ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಣೆಯ ಪ್ರಾರ್ಥನೆಯನ್ನು ಕೇಳುತ್ತಾ, ವಿಷಯ ಎಲ್ಲಿಗೆ ಬತ್ತ ಬಿರಣ ಮಾಸ್ತರ್ ಅಂದ್ರ,
ಏನೈತ್ರಿ ಸರ? ಹೌದು. ಎಲ್ಲಿಗೆ ಬತ್ರಿ?
ನಮ್ಮ ಹಿರಿ ಕಲಾವಂತರು, ಅಗ್ದಿ ಅನುಭವಿ ಕಲಾವಂತರು ಪದ್ಯವನ್ನ ಹಾಡಿ, ಘರ್ಷಣೆ ಮಾಡಿ,
ಆಹಾ. ಹೌದು. ಹೌದ್.
ಅಗ್ದಿ ಹಾಲು ಮತ್ತದೊಳಗೊಂದ ಘರ್ಷಣೆ ಕೇಳ್ಯಾರ.
ಘರ್ಷಣೆಯನ್ನು ಕೇಳ್ಯಾರ. ಹೌದು.
ಕೇಳಿ ಸಿಕ್ಕರೆ ಹೇಳೋನು ಸಿಗದ್ರಿಲ್ಲ.
ಹೌದು.
ಅವರಷ್ಟು ಧ್ಯಾನ ಪಂಡಿತರ ನಾವಲ್ಲ.
ಹೌದು.
ಅದಕ್ಕ ಆ ರಾಮನ ಮಾಸ್ತರ್ ಏನ್ ಹೇಳಿದ್ರಪ್ಪ ಅಂತಂದ್ರ, ನಾವು ಎಲ್ಲಿಂದ ಹಾಡಾಕತ್ತು, ನೀವು ಎಲ್ಲಿಂದ ಹಾಡಾಕತ್ತೀರಿ?
ಆಹಾ. ಏನ್ರಿಪ್ಪ? ಹೌದು.
ಬಡ್ಡಿ ಹಿಡ್ದ ಹಾಡ್ಬೇಕಂತ.
ಆಹಾ.
ಆ ಬಡ್ಡಿ ಹಿಡ್ದ ಯಾರು ಹಾಡಿದಾರ ಅದು ಮೊದಲು ನಿನಗೆ ಅರ್ಥರ ಗೊತ್ತೈತೇನ?
ಗೊತ್ತೈತ್ರಲ್ಲ.
ಒಟ್ಟ ಹಾಲು ಮತ್ತದ ಬಡ್ಡಿ ಇಲ್ಲೇ ಐತೆ ಅಂತ ತೋರಿಸ್ಬೇಡ.
ತೋರಿಸ್ತಾರ ತೋರಿಸ್ತಾರ.
ಹಾಲು ಬಡ್ಡಿ ಹಿಡ್ದು ಹಾಡೋದು. ನೀ ತೇಜ್ಗೆ ಒಂದೊಂದು ಮಾತು ಹೇಳತ್ತಿ, ಬಡ್ಡಿಂದ ಹಾಡಬೇಕು, ಬಡ್ಡಿಂದ ಹಾಡಬೇಕು.
ಹೌದ್.
ಯಾರ ಬಡ್ಡಿ ಹಿಡ್ದು ಹಾಡಿದಾರು, ಯಾರ ಹಾಲು ಮತ್ತದ ಬಡ್ಡಿ ಇಲ್ಲೇ ಐತೆ ಅನ್ನೋ ಹಂಗ ನಿನಗೆ ಯಾರು ಹೇಳಿದಾರು?
ನೀವು ತಪ್ಪು ತಿಳ್ಕೊಂಡಿರ ಅದನ್ನ. ಅವ್ರು ಏನು ಹೇಳಿದ್ರು?
ಏನು ಹೇಳಿದ್ರಿ?
ಇದು ಮಾಳಿಗರ ಅಂದ ಇತ್ರದ ಬಾರಮತಿ ಭೂಮಿ ಮೇಲೆ ಒಂದು ಪದ ಹಾಡಿದಿಲ್ಲ ನೀ?
ಹೌದೌದು.
ಹತ್ತರ ಮುಂದಿಂದ ಹಾಡ್ತಾನ ಅಂದಿದ್ದ, ಅದನ್ನ ಹಾಡ್ಬೇಕಂತ ಹೇಳಿ.
ಅಲ್ರಿ. ರಾಮನ ಮಾಸ್ತರ ಇಲ್ಲಿ ಯೂಟ್ಯೂಬ್ ಕಲಾವಂತರದಾರ.
ಬರಬ್ಬರಿ ಐತಿ, ಏನ್ ತಪ್ಪಿಲ್ಲ. ಹೌದು.
ಅವರು ಬೀರಣ್ಣ ಮಾಸ್ತರ ಯೂಟ್ಯೂಬ ನಮ್ಮ ಬೀರು ಪೂಜಾರಿ ಮಾವ ಅವರು ಈ 18ರೊಳಗೆ ಹಾಲು ಮತ್ತದೊಳಗೆ ಸೇವಾ ಮಾಡಿ ಈಗ ಯೂಟ್ಯೂಬ್ದ ಮಾಲಕರಿಗ್ಯಾರ ಅವರು.
ಹೌದು. ಹೌದು.
ಹೆಂಗಪ್ಪ ಅಂತ ಕೇಳಿದ್ರ,
ಆಹಾ.
ಹೆಂಗಪ್ಪ ಅಂದ್ರೆ ಎರಡು ಮಾಳಿಗರನ ಮಠ ಮನಿ, ಬೀರ್ ದೇವ್ರ ಮಠ ಮನಿ ಮ್ಯಾಳ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ನೀ ಒಂದು ತೇಜ್ ನೀ ಹಾಡಿದ್ರ ಮುಂದಿಂದ ಹಾಡ್ಬೇಕು.
ಹೆಂಗ್ರಿಪ್ಪ? ಹೌದ್.
ನಾನು ಮುದ್ದಾಯಿ ಮುದ್ದುಗೊಂಡ್ರೆ ಹುಡ್ಸ್ಕೊಂಡ್ ಬನ್ನಿ, ನೀನು ಮುದ್ದಾಯಿ ಮುದ್ದುಗೊಂಡು ಹುಡ್ಸ್ಕೊಂಡ್ ಬಂದ್ರ ಪದ ಹೆಂಗಪ್ಪ ಅಂತಂದ್ರ, ನೀನ ಏನು ಹಾಡಿದಿ?
ಹೌದು.
ಮುಂದಿನ ಸಂದಿನ್ಯಾಗ ಸೂರಾಮದೇವಿ ಬಸವಂತಿ ಆಗ್ತಾಳಂತ ಹಾಡಿದಿ.
ಹೌದು.
ಅಲ್ಲಿ ಮುಂದಿನ ಸಂದ ನಾ ಯಾವ್ದು ಹಾಡಿನು? ನೀನ ಒಂದು ಮಾತು ಅರ್ಥ ಮಾಡ್ಕೋ ರಾಮನ ಮಾಸ್ತರ. ಯಾಕಪ್ಪ ಅಂತಂದ್ರ ಅಗ್ದಿ ಉತ್ತಮ ರೀತಿಯಿಂದ ಒಂದೇ ಊರಿನ ಮ್ಯಾಲ ವೇಷ ಬೇಡ.
ಹೌದ್.
ಹೆಂಗಪ್ಪ ಅಂತಂದ್ರ, ನೀನ ಬೆಣಚ ಮಡ್ಡಿಗೆ ಬಂದ್ರೆ ನಾ ಹುಲಿಕಟ್ಟಿ ಕ್ರಾಸಕ್ಕೆ ಬರ್ಬೇಕು.
ಹೌದು.
ಈ ಒಂದ ಮಠ ಮನಿ ಮ್ಯಾಳದಾಗ ಹಾಡೋದಂದ್ರೆ ಹಿಂಗೆ ಅಮೋಘ ಸಿದ್ದನ ಮ್ಯಾಳದ ಕೂಡ ಹಾಡಕತ್ತಾರ, ನಂದೇನು ಅಭ್ಯಂತರ ಇಲ್ಲ.
ಹೌದ್.
ನಮ್ಮ ಹಾಲು ಮತ್ತು ನಮ್ಮ ಪದಗಳ ಒಂದು ಸಂದಕ್ಕೆ ಸಂದ ಹಚ್ಚಿ ಹಾಡ್ಬೇಕು.
ಆಹಾ.
ಎರಡೂ ಒಂದ ಮಠ ಮನಿ ಮ್ಯಾಳ ಹೆಂಗಪ್ಪ ಅಂತಂದ್ರೆ, ಸೂರಾಮದೇವಿ ಬಸವಂತ ಅದ ದಿನಿ ಹಾಡಿದಿ, ಮುಂದೆ ಬೀರ ದೇವ್ರ ಹುಟ್ಟುದು ನಾ ಹಾಡಕತ್ತನು ಹಿಂಗ.
ಹುಟ್ಟೋದು ನೀ ಹಾಡಬೇಕು.
ನನ್ನ ಮುಂದಿನ ಪದ ನೀ ಹಾಡ್ಬೇಕಿನ್ನ.
ನೀ ಎಲ್ಲಿ ಹುಟ್ಟಿಲ್ಲ?
ಇಲ್ಲಿ ಬೀರ ದೇವ್ರ ಹುಟ್ಟಿದ, ಬೀರ ದೇವ್ರ ಹುಟ್ಟಿದ್ದಿಂದ ಅಕ್ಕವ್ವ ಮಾಯವ್ವ ಚಂಡಿ ನಾಟಕ ಬೀರದೇವ್ರು ಹೋಗ್ತಾನೆ, ಅಲ್ಲಿ ಮುಂದಿನ ಪದ ಹಾಡ್ಬೇಕು, ನೀ ಆತರ ಮುಂದಿನ ಪದ ನಾ ಹಾಡ್ಬೇಕು.
ಹೆಂಗದ ಹುಟ್ಟಾದ ಮೇಲೆ.
ಈ ಮಾಳಿಗರ ಮಠ ಮನೆ ಎರಡು ಒಂದು ಮಾರ್ಗದಾಗ ಮಠ ಮನೆ ಹಾಡೋ ಮೇಳಗಳು ಹೆಂಗೆ ನಡಿಬೇಕಪ್ಪ ಅಂತಂದ್ರೆ, ನೀ ಬೆಣಸ ಮಟ್ಟಿಗೆ ಬಂದ್ರೆ ನಾ ಹುಲಿಕಟ್ಟಿ ಕ್ರಾಸ್ ಬರ್ಬೇಕು, ಹುಲಿಕಟ್ಟಿ ಕ್ರಾಸ್ ಬಂದ್ರೆ ಕೊಳಿಗೆ ಹೋಗ್ಬೇಕು ಒಬ್ಬ.
ಹೌದ್.
ಹಂಗ ಯಾಕಪ್ಪ ಅಂದ್ರೆ ಬೆಳತಾನ ಬಡ್ಡಿ ನೀ ನಾಲ್ಕು ಪದ ಸಂದ ನಾಲ್ಕು ಸಂದ ಹಾಡ್ಕೊಡ್ದ ಬೆಳಕಾಕೈತಿ. ಮುಂದೆ ಬೀರದೇವ್ರು ಅಕ್ಕವ ಮಾಯವ ಆ ಮುಂದೆ ಬೀರಪ್ಪ ಮಾಳಪ್ಪ ಕೂಡ್ಬೇಕಾಗೈತಿ.
ಹೌದು.
ಮುಂದೆ ಆಟಗಳು ಬಾಳದಾವ ಬೀರದೇವರು, ಅಲ್ಲಿ ಮುಂದೆ ಪದ್ಯ ಹೋಗ್ಬೇಕ.
ಆಹಾ. ಹೌದ್.
ಮತ್ತು ನೀ ಇಲ್ಲೇ ಹುಟ್ಟಿಸ್ಕೋತಿನ, ಇಲ್ಲೇ ನೀನು ಸಂದಿಗೆ ಹೆಚ್ಚಿ ಹೊಂಟಿ, ನಾನು ಸಂದಿಗೆ ಹೆಚ್ಚಿ ಹೊಂಟಿ ಅಂದ್ರೆ ಯಾವ ಮಠ ಮನ್ಯಾಗ ಹಿಂಗೆ ಈಗ ಸದ್ದಾರು ನಾವು ಹಾಡೋದು ಕೇಳಿದೆವು.
ನೀವು ಬಡ್ಡಿನೇ ಕೇಳೋದಾತ ನೀವು ತುದಿ ಹಾಲು ಮತ್ತವ್ರ.
ನೀವು ಬಡ್ಡಿಗಿಂದ ಹಾಡಾಕತ್ರು ಬಡ್ಡಿಂದ ಹಾಡಬೇಕು, ಹೊಂದಿ ಗಿಡದ ಹಾಡಬೇಕು.
ಹೌದ್.
ಹಾಲು ಮತ್ತದ ಬಡ್ಡಿಯಾರ ಎಲ್ಲಿ ಐತಿ, ಬಡ್ಡಿ ಹಿಡ್ದಾರ ಯಾರು ಹಾಡಿದಾರು?
ಹೇಳ್ತಾರ, ಹಾಡಿದಾರ ರಗಡ ಮಂದಿ.
ಹಾಲು ಹಾಲು ಮತ್ತ ಅನ್ನುವಂಥದ್ದೊಂದು ಸಮುದ್ರ, ಹಾಡ್ಬೋದು, ಆ ಮಾತು ಬೇರೆ.
ಹೌದು. ಹೌದ್.
ಆ ಬಡ್ಡಿಂದ ಬಡ್ಡಿಂದ ಇದ್ರ ಹಿಂದೆ ಪದಗಳಿಲ್ಲ. ನೀ ಹಾಡಿದೀಗ, ನೀ ಇಟ್ಟೋಬ್ರ ಅಂತ ಹಾಡಿದೆ,
ಅದಾವ ರಗಡ್ದಾವ. ಹೌದ್.
ಇದ್ರ ಹಿಂದೆ ಹಾಲು ಮತ್ತದ ಬಡ್ಡಿ ಇಲ್ಲ.
ಅದಾವ ಅದಾವ ರಗಡ್ದಾವ್ರಿ.
ಮತ್ತು ಈಗ ಸೂರಾಮದೇವಿ ಬಸವಂತ ಅಕ್ಕಳಂತ ಹಾಡಿದೆ, ಇದ್ರ ಮುಂದೆ ಸೂರಾಮದೇವಿ ಪದನ ಹಿಂದಿಲ್ಲ.
ಹೌದು. ಅದಾವ ರಗಡ್ದಾವ್ರಿ.
ಹಂಗಲ್ಲ ಮಾಸ್ತರ, ನೀನು ಶ್ರೇಷ್ಠ ಕಲಾವಂತದಿ, ಒಳ್ಳೆ ಗುರುವಿನ ಶಿಶುಮಗಾದಿ.
ಹೌದು.
ಯಾಕಪ್ಪ ಅಂತಂದ್ರೆ ಅಂಥ ಗುರುಗಳು ನಮ್ಮನ್ನು ನಾಳೆ ಯೂಟ್ಯೂಬ್ದಾಗ ಹೋದ್ರೆ ಇವ್ರು ಎಂದ ಹಾಡಿಕೆ ಮಾಡಿರಂತ ನಮ್ಮನ್ನು ಬೇಯಬಾರ್ದು. ನಮಗೆ ತಿಳಿದ ಮಟ್ಟಿಗೆ ಎಷ್ಟಪ್ಪ ಅಂದ್ರೆ ಅಜ್ಞಾನಿ ಬಾಲಕರ ಸಂಘ ಏನೋ ಒಂದು ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಹಾಡತಕ್ಕಂಥ ಹಾಡಿನಲ್ಲಿ ಆಗಲಿ, ಬಾರ್ಸಾಡ್ತಕ್ಕಿರ್ತಕ್ಕಂಥ ವಾದ್ಯದಲ್ಲಿ ಆಗಲಿ ಏನೋ ತಪ್ಪ ದೋಷಗಳನ್ನು ಕಂಡು ಬಂದರು
ಹಾ. ಅದನ್ನು ಮುಂದೆ ಯೂಟ್ಯೂಬ್ಗೆ ಹಾಕ್ಬೇಕು ಬೇರೆ ನೀವು.
ಕುರಿಕಾಯು ಕಲಾವಂತರ ಸಂಘ ಇದು ಒಂದು ಏನ ಚಿಕ್ಕ ಕಲಾಗಾಯನ ಸಂಘ.
ಹೌದ್. ಹಾ.
ಏನೋ ತಪ್ಪ ದೋಷಗಳ ಕಂಡು ಬಂದರು ಆ ಗುರು ಹಿರಿಯರಲ್ಲಿ ವಿನಂತಿ ಮಾಡ್ಕೋದು ಏನಪ್ಪ ಅಂತಂದ್ರೆ, ನಿಮ್ಮ ಹೊಟ್ಟೆ ಮಕ್ಕಳನ್ನ ಹೆಂಗ ತಪ್ಪ ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ಕೊಂಡ ಕ್ಷಮೆ ಮಾಡ್ತೀರಿ ಅಂತ ಹೇಳಿ ಏನೋ ನಮ್ಮ ಕಡೆಯಿಂದ ಏನೋ ತಪ್ಪ ದೋಷಗಳ ಕಂಡು ಬಂದ್ರೆ ಆ ಗುರು ಹಿರಿಯರಲ್ಲಿ ಆ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ ಹೊತ್ತು ಹೊಂಡಿಸಿ ನಮ್ಮ ಊರಿಗೆ ನಮ್ಮನ್ನು, ನಮ್ಮ ಮನೆಗೆ ನಮ್ಮನ್ನು ಕಳಿಸಿಕೊಡ್ತೀರಿ ಅನ್ನುವಂಥ ಭರವಸೆ ನಮಗೈತಿ.
ಏನ್ರಿಪ್ಪ?
ಆದ್ರೆ ಇಲ್ಲಿ ಹೆಂಗಪ್ಪ ಅಂತಂದ್ರೆ ನಮ್ಮ ಗುರುಗಳದಾರ.
ಏಯ್, ನಿಮ್ನ ಯಾಕೆ ಮನೆ ಕಳಿಸ್ಬೇಕ ನಾಳೆ?
ಅದಕ್ಕೆ ಹೆಂಗಪ್ಪ ಅಂತಂದ್ರೆ ನಾಡ ಮೇಲೆ ನಮ್ಮ ಉದ್ದಾಪಜ್ಜನ ಪದಗಳು ಜಗತ್ ನಾಡ ಮೇಲೆ ರಗಡ ಮಂದಿ ಹಾಡಿದವ್ರದಾರ, ಒಳ್ಳೆ ಉತ್ತಮ ರೀತಿ ಗುರುಗಳದಾರ ಅವರು.
ಹಾ. ಹೌದು.
ಯಾ ಮಗಂದು ಎಷ್ಟು ಸಾಲಾಗೈತಿ, ಹೆಂಗೆ ಹಾಡತನೋ ಎಲ್ಲ ಗೊತ್ತಾಕೈತಿ.
ಗೊತ್ತಾಕತ್ರಿ.
ಪಾಲ್ತೋ ಮಾತಾಡಿ ಆ ಗುರುವಿನ ಮನಸ್ಸಿಗೆ ನೋವು ಮಾಡಬಾರ್ದು ನಾವು.
ಹಾ.
ಇವ ತಪ್ಪು ಮಾತಾಡಿದ, ಇವ ಸರಿ ಮಾತಾಡಿದ ಅನ್ನುವಂಥದ್ದಲ್ಲ. ನಾವೇನು ಮಾತಾಡ್ರು ಮಾತಾಡಿದಂತ ನಮಗೆ ಗೊತ್ತಿಲ್ಲ, ಗುರುಗಳು ಬಂದಿರ್ತಾರೆ ಮಾತಾಡಕ.
ಹಾ.
ಏನೋ ಸಣ್ಣ ಕಲಾ ಒಂದು ಸಣ್ಣ ಮನರಂಜನೆ ಇಷ್ಟ, ಸಣ್ಣ ಟೇಜ್ ನಡ್ಸವ್ರು ನಾವು. ದೊಡ್ಡ ಸ್ಟೇಜಿಗೆ ಬಂದ್ರೆ ಮಾಸ್ತರ್ಗಳು ಬರ್ತಾರೆ.
ಹೌದ್. ಹಾ.
ಅದಕ್ಕೆ ಭಾಳ ಮಾತಾಡೋಂಗಿಲ್ಲ, ದೈವಕ್ಕೆ ವಜ್ಜೆ ಆಗುವಂಥ ಮಾತಿಲ್ಲ.
ಹೌದ್.
ಇನ್ನೊಂದು ಎರಡು ನುಡಿ ಚಾಲ ಮುಗಿಸಿ ಪದ ಮುಗಿಸ್ಕ್ಯಾರ ಮುಂದೆ ಮಾತಾಡೋಣ.
ಹೌದು.
ಅದಕ್ಕೆ ವಿಷಯ ಹೆಂಗ ಎಲ್ಲಿಗೆ ಬಂದ ನಿಂತು ಮಾಸ್ತರ್ ಅಂತಂದ್ರೆ, ಆ ಮುಂದಿನ ಚರಿತ್ರೆ ಅವನ ನೀವು ಮಾತಾಡಕ್ಕೆ.
ಆಹಾ. ಎಲ್ಲಿಗೆಪ್ಪ? ಹೌದು.
ಏನು ಕೇಳಿದ್ರಪ್ಪ ನಮ್ಮ ರಾಮನ ಮಾಸ್ತರ್ ನಮ್ಮನಂದ್ರ,
ಏನಪ್ಪ?
ಒಂದು ಹಾಲು ಮತದೊಳಗೆ ಒಂದು ಘರ್ಷಣೆ ಕೇಳಿರೋರು.
ಕೇಳಿದ್ರಪ್ಪ.
ಹೆಂಗ ಕೇಳಿದ್ರಪ್ಪ ಅಂತಂದ್ರ,
ಆಹಾ.
ಹಾಲು ಮತ, ಹರಿಮತ, ಶಿವ ಮತ.
ಹೌದು.
ಜಗತ್ತ ಸುತಿ ಸಾರ್ತೈತಿ.
ಹೌದು.
ಹಾಲ ಮತ, ಹರಿಮತ, ಶಿವ ಮತ ಅಂತ ಜಗತ್ತ ಸುತಿ ಸಾರ್ತೈತಿ.
ಹೌದು.
ಆ ಒಂದು ಯುಗದಾಗ ಗಪ್ಪಾಗ್ಯಾವ.
ಗಪ್ಪಾಗ್ಯಾವ.
ಯಾವ ಯುಗದಾಗ ಗಪ್ಪಾಗ್ಯಾವ ಅಂತ ಕೇಳ್ಯಾರ ಅವ್ರು.
ಹೌದ್.
ಮತ್ತೊಂದು ಯುಗದಾಗ ಉತ್ಪನ್ನ ಆಗ್ಯಾವ.
ಆಹಾ.
ಯಾವ ಯುಗದಾಗ ಗಪ್ ಹಾಲು ಮತ, ಹರಿಮತ, ಶಿವ ಮತ ಗಪ್ಪ ಅದು, ಮತ್ತು ಯಾವ ಯುಗದಾಗ ಉತ್ಪನ್ನ ಅದು ಅಂತ ಕೇಳ್ಯಾರ ಅವರು.
ಉತ್ಪನ್ನ ಹೌದು.
ಯಾಕಪ್ಪ ಅಂತಂದ್ರೆ ದೈವ ಅಂದ್ರೆ ದೇವ್ರಿದ್ದಂಗ, ಹಾಡವ್ರಂದ್ರೆ ದೈವದ ಮಕ್ಕಳಿದ್ದಂಗ.
ಹೌದ್.
ಅದಕ್ಕೆ ನಾವು ನಮಗೆ ಬರಲಿಲ್ಲ ಅಂದ್ರು ನಮ್ಮಲ್ಲ ಸತ್ಯಪ್ಪ ಕಾಕ ಅಂತ ಹೇಳ್ತಾನಂತ ನೇರವಾಗಿ ಮಾತು ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ರಾಮನ ಮಾಸ್ತರ್ ಕೇಳಿದಂಥ ಘರ್ಷಣೆಗೆ ಉತ್ತರ ಹೆಂಗಪ್ಪ ಅಂತ ಕೇಳಿದ್ರ, ಹಾಲು ಮತ, ಹರಿಮತ, ಶಿವ ಮತ ಒಂದು ಯುಗದಾಗ ಗಪ್ಪಾಗ್ಯಾವು.
ಆಹಾ. ಹೆಂಗ್ರಿಪ್ಪ?
ಆ ಗಪ್ಪಾದಂಥ ಯುಗ ಯಾವ್ದ? ಒಂದು ಯುಗದಾಗ ಹೊಳ್ಳಿ ಉತ್ಪನ್ನ ಆಗ್ಯಾವ.
ಹೌದ್.
ಆ ಯುಗ ಯಾವ್ದಂತ ಕೇಳ್ಯಾರ ಅವರು.
ಕೇಳ್ಯಾರ ಕೇಳ್ಯಾರ.
ಹೆಂಗ ರಾಮನ ಮಾಸ್ತರ್ ಅಂತಂದ್ರೆ ಇದಕ್ಕೆ ದೈವ ಒಪ್ಕೊಂಡ್ರ ಒಪ್ಕೋಬೇಕು, ಇಲ್ಲ ಅಂತಂದ್ರೆ ಇದು ಅಲ್ಲ ಅಂದ್ರೆ ಇದು ಹಿಂಗ ಪ್ರಶ್ನೆ ಐತೆ ಅಂತ ಉತ್ತರ ಕೊಟ್ಟು ಹೋಗ್ಬೇಕು.
ಕೊಡ್ತಾರ.
ಎಲ್ಲಾರ ಮುಚ್ಚಿಟ್ಕೊಂಡು ಹೋಗುವಂತ ಯಾವಾರಿಲ್ಲ.
ಹೌದು.
ನಮ್ಮ ಪ್ರಶ್ನೆಗೆ ದೈವ ಒಪ್ಕೊಂಡ್ರು ಒಪ್ಕೊಂಡ ಹೋತ, ನೀವು ಒಪ್ಕೊಂಡ್ರೆ ಒಪ್ಕೋತು, ಆ ಒಪ್ಕೋಲಿಲ್ಲಪ್ಪ ಅಂತಂದ್ರೆ ಇದು ಹಿಂಗಿಲ್ಲ ಹಿಂಗೈತೆ ಅಂತ ನಮಗೆ ಮತ್ತು ದೈವಕ್ಕೆ ತೋರಿಸ್ಬೇಕು. ಉತ್ತರ ತೋರಿಸಿದ್ರಷ್ಟು ಅದು ಬಾಯಿ ತೋಡಿ ಹೇಳ್ಬೇಕು.
ಹೌದ್.
ಇಲ್ಲ ನಮ್ಮ ಪ್ರಶ್ನೆಗೆ ಉತ್ತರ ತಪ್ಪೈತೆ ಅನ್ನೋದು ಮತ್ತೆ ಮುಂದಿನ ಟೇಜ್ಗೆ ಹೇಳ್ರಿ, ನೀವು ಬೇಕಾದಾಗ ಹೇಳ್ರಿ ಅನ್ಕೋತ ಹೋಗಿದ್ರೆ ನಡೆಯಂಗಿಲ್ಲ.
ಹೌದ್.
ನೀವು ಹಂಗೆ ಮಾಡ್ರಿ, ನಿಮ್ಮ ಘರ್ಷಣೆ ಏನು ನಾವೇನು ಘರ್ಷಣೆ ಮಾಡ್ತಲ್ಲ, ಬಂದ್ರೆ ಹೇಳ್ತು, ಬರಲಿಲ್ಲ ಅಂದ್ರೆ ನಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಡ್ರಿ ಅಂತ ಹೇಳ್ರಿ. ನಿಮ್ಮದು ನೀವು ಕೊಡ್ರಿ, ನಮ್ಮದು ನಾವು ಕೊಡ್ತು.
ಅಷ್ಟ.
ಅದಕ್ಕೆ
ಇದ ತೇಜ್ ಮೇಲೆ ಕುಲ ಆಗು.
ಇದ ಟೇಜ್ ಮೇಲೆ ಕುಲ್ಲ ಆಗ್ಬೇಕ.
ಹೌದ್.
ಯಾಕಪ್ಪ ಅಂತಂದ್ರೆ ನಾವು ಕೇಳುದು ನೀವು ಕೇಳುದು ಅದನ್ನ ಮುಚ್ಚಿಟ್ಕೊಂಡು ಮತ್ತೆ ದಾಟಿ ಹೋಗೋದಾಗಬಾರ್ದು.
ಇಲ್ಲ ಇಲ್ಲ.
ಕೃತಯುಗದಾಗ
ಹೌದ್.
ಹಾಲ ಮತ, ಹರಿಮತ, ಶಿವ ಮತ ಎಲ್ಲಿ ಗಪ್ಪ ಅದಪ್ಪ ಅಂತಂದ್ರೆ, ಕೃತಯುಗದಾಗ ಗಪ್ಪಾಗ್ಯಾವ.
ಹಾ ಹಾ ಆಗ್ಯಾವ.
ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಹಳ್ಳಿ ಹಣಬರ ಗಿಳ್ಳಿ ಬಾಸನ ಪಟ್ಟಣದೊಳಗ ನೆಲಬೈಯರ ಹೊಡೆದ
ಹಾ ಹಾ
ಮುಚ್ಚಿಟ್ಟಿದ್ರು.
ಹೌದು.
ಅವನ ಮುಂದ ಮಾಳಿಗರನ ಕಾಲೇ
ಹೊರಬಿದ್ದವು.
ಆ ಹಳ್ಳಿ ಹಣಬರ ಗಿಳ್ಳಿ ಬಾಸನದೊಳಗ ನೆಲಬಯರ್ ಹೊಡೆದ ವಡ್ಡಿ ಒಲಗ ದೇವಸ್ಥಾನಗಳು ಮುಚ್ಚಿದ್ರು.
ಹೌದು.
ಮುಂದೆ ಕೃತಾಯುಗದಾಗ ಮುಚ್ಚಿದ್ರು ಮತ್ತು ಗಪ್ಪಾಗಿದ್ದು.
ದ್ವಾಪರ
ದ್ವಾಪರ ಯುಗದಾಗ ಹೊಳ್ಳಿ ಉತ್ಪನ್ನ ಆಗ್ಯಾವ ಅನ್ನುವಂಥ ಮಾತನ್ನ ಹೇಳಿ, ಈಗ ದ್ವಾಪರ ಯುಗದಾಗ ಉತ್ಪನ್ನ ಆಗಿ ಈಗ ಸದ್ಯ ಕಲಿಯುಗದಾಗ ಮೆರ್ಯಾಕತ್ತಾವ.
ಮೇರ್ಯಾಕತ್ತಾವ, ನಮಗೆ ಇಟ್ಟು ಸಿಕ್ಕದ.
ಇಟ್ಟು ಮಾತ್ರ ಉತ್ತರ ಗೊತ್ತಾಗೈತಿ. ಇದಕ್ಕೆ ದೈವ ಹೌದಂದ್ರೆ ಹೌದಾ, ಇದಕ್ಕೆ ಅಲ್ಲಗಳದ್ರ ಇದು ಹಿಂಗಲ್ಲ ಯಪ್ಪ ಹಿಂಗೈತಿ ಅಂತ ಹೇಳಿದ್ರೆ ನಮ್ಮದು ಒಂದು ಸಂತೋಷ.
ಸಂತೋಷ. ಹೌದು.
ಅದಕ್ಕೆ ನಮ್ಮ ನೀವು ಕೇಳಿದಂಥ ಪ್ರಶ್ನೆ ಘರ್ಷಣೆಗೆ ಉತ್ತರ, ಹಳ್ಳಿ ಹಣಬರ ಗಿಳ್ಳಿ ಬಾಸನ ಪಟ್ಟಣದೊಳಗೆ ಆ ನೆಲಬಯರ್ ಹೊಡೆದ ಮುಚ್ಚಿದ ಟೈಮ್ದೊಳಗೆ ಕೃತಾಯುಗದಾಗ ಗಪ್ಪಾಗ್ಯಾವು, ದ್ವಾಪರ ಯುಗದಾಗ ಉತ್ಪನ್ನ ಆಗ್ಯಾವು, ಕಲಿಯುಗದಾಗ ಮೆರ್ಯಾಕತ್ತಾವು.
ಹೌದು.
ಉತ್ತರ ಹೆಂಗ್ರಿ? ಕರೆಕ್ಟು ತಪ್ಪು ರೀ? ಕರೆಕ್ಟ್ ಇತ್ತಂದ್ರೆ ಒಪ್ಕೋಬೇಕು, ಇಲ್ಲಂದ್ರೆ ತಪ್ಪೈತೆ ಅಂತ ಹೇಳಿಬಿಡ್ಬೇಕು. ಅಲ್ರಿ, ದೈವರ ಹೆಂಗೆ ಅನಿಸೈತ್ರಿ?
ಏ ದೈವ ಅವ್ರು ಕೇಳಿದವ್ರಿ ಒಪ್ಕೊ.
ಅಲ್ರಿ, ಅವ್ರ ಒತ್ತಾಟ ಇಲ್ರಿ. ದೈವಕ್ಕೆ ಇದನ್ನ ಇದು ಮೆಚ್ಚುಗೆ ಐತಂದ್ರ ಒಪ್ಕೋಬೇಕು, ಇಲ್ಲಂದ್ರೆ ಇಲ್ಲ.
ಏ ಅವ್ರ ಅಲ್ಲ ಅಂದ್ರೆ ದೈವ ತೀರ್ಮಾನ ಮಾಡ್ತಾರೆ.
ದೈವ ತೀರ್ಮಾನ ಮಾಡ್ಬೇಕು.
ಹೌದು, ಮುಂದಿನ ಸಂದಿಗೆ ಹೇಳ್ತಾರಂತ ಇರ್ಲಿ.
ಹಾ. ಸೂರವ್ವ ನನ್ನವ್ವ ಅಳತಳ ಮನಿಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬೇಡಲ್ ಹೆಂಗೋ ಅಡಿವ್ಯಾಗ, ಶಿವನೇ ಬೇಡಲ್ ಹೆಂಗೋ ಅಡಿವ್ಯಾಗ, ಕೆಟ್ಟೈತೋ ಮನದಾಗ ಎಂತ ಯಾಳ ತಂದನು ಬೌಳೆ ಶಂಕರ ಎನಗ. ಸೂರವ್ವ ನನ್ನವ್ವ
ಅಳತಾಳ ಮನಿಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡುವ್ಯಾಗ, ಒಯ್ದು ಬಿಡಲಂಗಾಡುವ್ಯಾಗ ಮನದಾಗ.
ಎಂತ ಯಾಳ ತಂದನು ಬೌಳೆ ಶಂಕರ ಎನಗ. ಸೂರವ್ವ ನನ್ನವ್ವ ಅಳತಳ ಮನೆಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಅಡಿವ್ಯಾಗ, ಮಗನೇ ಬಿಡಲ್ ಹೆಂಗೋ ಅಡಿವ್ಯಾಗ.
ಕೆಟ್ಟೈತೆ ಸೂರವ್ವ ನನ್ನವ್ವ ಅಳತಾಳ ಮಣಿಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡವ್ಯಾಗ, ಮಗನ ಬಿಡಲಂಗಾಡವ್ಯಾಗ.
ಜ್ಯೋತಿಷಗಾರ ಬಂದಾನು ಜೋರ ಮಣಿ ಅಂಗಳದಾಗ, ಕಂದನ ಭವಿಷ್ಯ ಹೇಳೇನು ಬಿರುಸ ಸೂರವು ಹತ್ಯದ ನಡಗ. ಹ್ಯಾಂಗ ಮಾಡಲ ಈಗ? ಓ ಏ ಬಾರ ವರುಷದಾಗ ಸುಟ್ಟ ಬೂದಿ ಮಾಡತನ ನಿನ್ನ ಬಂದು ಬಳಗ. ಸೂರವ್ವ ನನ್ನವ್ವ ಅಳತಳ ಮನೆಯಾಗ,
ಹಡದ ಮಗನಿಗೆ ಒಯ್ದು ಬಿಡಲಂಗಾಡವ್ಯಾಗ.
ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಆಡಿವ್ಯಾಗ, ಶಿವನೇ ಬಿಡಲ್ ಹೆಂಗೋ ಆಡಿವ್ಯಾಗ.
ಏ ಕೆಟ್ಟೈತಿ ಮನದಾಗ. ಸೂರವ್ವ ನನ್ನವ್ವ ಅಳತಾಳ ಮಣಿಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡುವ್ಯಾಗ, ಮಗನ ಬಿಡಲಂಗಾಡುವ್ಯಾಗ.
ಏ ಜ್ಯೋತಿಷಗಾರ ಬಂದಾನು ಜೋರ ಮಣಿ ಅಂಗಳದಾಗ, ಕಂದನ ಭವಿಷ್ಯ ಹೇಳನು ಬಿರುಸ ಸೂರವು ಹತ್ಯದ ನಡಗ. ಬಾರ ವರುಷದ ಬಾರ ವರುಷ ಸುಟ್ಟ ಬೂದಿ ಮಾಡತನ ನಿನ್ನ ಬಂದು ಬಳಗ. ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ ಗೆಳತಿ ಹೇಗೆ ಬಾಳುತ್ತೀಯ.
ಕೆಟ್ಟೈತಿ ಮನದಾಗ.
ಕೆಟ್ಟೈತಿ ಮನದಾಗ ಎಂತ ಯಾಳೆ ತಂದನು ಬೌಳೆ ಶಂಕರಯನಗ.
ಏ ಸೂರವ್ವ ನನ್ನವ್ವ
ಅಳತಾಳ ಮಣಿಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡವ್ಯಾಗ ತಂಗಿ ಬಿಡಲಂಗಾಡವ್ಯಾಗ.
ಏ ಕಂದನ ಭವಿಷ್ಯ ಹೇಳ್ಯಾನೋ ಬಿರುಸ ಸೂರವ್ ಹತ್ಯದ ನಡುಗ. ನನ್ನ ಸಣ್ಣ ಕೂಸ ಅದಕ್ಕೇನೋ ದ್ಯಾಸ ಹೇಳತ್ಯಾಕೋ ಹಿಂಗ. ಏ ಕಂದನ ಭವಿಷ್ಯ ಹೇಳ್ಯಾನೋ ಬಿರುಸ ಸೂರವ್ ಹತ್ಯದ ನಡುಗ. ನನ್ನ ಸಣ್ಣ ಕೂಸ ಅದಕ್ಕೇನೋ ದ್ಯಾಸ ಹೇಳತ್ಯಾಕೋ ಹಿಂಗ. ಜ್ಯೋತಿಷ ರಂಗ ಓ ಜ್ಯೋತಿಷ ರಂಗ ಕೆಟ್ಟ ದನಿ ಮಾಡಿ ಚೀರ್ತಾನ ಹಗುರ ತಿಳಿಬ್ಯಾಡ ನನಗ. ಸೋರವ್ವ ನನ್ನವ್ವ ಅಳತಳ ಮನೆಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬೇಡಲ್ ಹ್ಯಾಂಗೋ ಆಡಿವ್ಯಾಗ ಹಸಿವನೇ ಬೇಡಲ್ ಹ್ಯಾಂಗೋ ಆಡಿವ್ಯಾಗ.
ಕೆಟ್ಟೈತ ಮನವ್ಯಾಗ ಕೆಟ್ಟೈತಿ ಕಲವ್ಯಾಗ ಎಂತ ಯಾಳೆ ತಂದನು ಬೌಳೆ ಶಂಕರಯನಗ.
ಏ ಸೂರವ್ವ ನನ್ನವ್ವ
ಅಳತಾಳ ಮಣಿಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡುವ್ಯಾಗ ಹುಡುಗನ ಬಿಡಲಂಗಾಡುವ್ಯಾಗ.
ಏ ಮೋಸದ ಗಾಳಿ ಬೀಸ್ಯಾದ ಹವಳಿ ಬೀರುನು ಜೀವನದಾಗ. ಕರುಳಿನ ಬಳ್ಳಿ ಒಗದಂಗ ಸೀಳಿ ದೈತರ್ ಬಂದ ಮ್ಯಾಗ. ಹ್ಯಾಂಗ ಮಾಡಲ ಈಗ?
ಹ್ಯಾಂಗ ಮಾಡಲ ಈಗ ಸುಟ್ಟ
ಹೆಂಗ ಮಾಡಲ ಈಗ?
ಮಾಡಲ ಬೂದಿ ಮಾಡದಾನ ನಿನ್ನ ಬಂದು ಬಳಗ. ಸೂರವ್ವ ನನ್ನವ್ವ ಅಳತಳ ಮನೆಯಾಗ,
ಅಳತಳ ಹಡದ
ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಅಡಿವ್ಯಾಗ, ಶಿವನೇ ಬಿಡಲ್ ಹೆಂಗೋ ಅಡಿವ್ಯಾಗ.
ಒಯ್ದು ಬಿಡಲ ಕೆಟ್ಟೈತ ಮನದಾಗ. ಕೆಟ್ಟೈತಿ ಮನದಾಗ ಎಂತ ಯಾಳೆ ತಳ್ಳನೋ ಪೌಳೆ ಶಂಕರ ಎನಗ. ಏ ಸೂರವ್ವ ನನ್ನವ್ವ ಅಳತಾಳ ಮನಿಯಾಗ,
ಹಡೆ ಹಡೆ.
ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡವ್ಯಾಗ, ಮಗನ ಬಿಡಲಂಗಾಡವ್ಯಾಗ.
ಏ ಮೋಸದ ಗಾಳಿ ಬೀಸ್ಯಾದ ಹವಳಿ ಬೀರುಣ ಜೀವನದಾಗ, ಕರುಳಿನ ಬಳ್ಳಿ ಒಗದಂಗ ಸೀಳಿ ದೈತರ ಬಂದ ಮ್ಯಾಗ. ಹ್ಯಾಂಗ ಮಾಡಲ ಓ ಹ್ಯಾಂಗ ಮಾಡಲ ನನ್ನ ಕಂದಾನ ಬಿಡ್ತಾರ ಕೆಟ್ಟ ಆರ್ಯಾನದಾಗ. ಸೋರವ್ವ ನನ್ನವ್ವ ಅಳತಾಳ ಮನೆಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಅಡಿವ್ಯಾಗ, ಶಿವನೇ ಬಿಡಲ್ ಹೆಂಗೋ ಅಡಿವ್ಯಾಗ.
ಕೆಟ್ಟೈತ ಮನದಾಗ. ಕೆಟ್ಟೈತಿ ಮನದಾಗ ಎಂತ ಯಾಳೆ ತಂದನೋ ಪೌಳೆ ಶಂಕರ ಎನಗ. ಸೂರವ್ವ ನನ್ನವ್ವ ಅಳತಾಳ ಮನದಾಗ,
ಏ
ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡಿವ್ಯಾಗ, ಮಗನ ಬಿಡಲಂಗಾಡಿವ್ಯಾಗ.
ಏ ಬಂಗಾರ ವರ್ಣ ಸೂರ್ಯನ ಕಿರಣ ಚಂದಿರ ಹೊಳದಂಗ, ಏ ಬಂಗಾರ ವರ್ಣ ಸೂರ್ಯನ ಕಿರಣ ಚಂದಿರ ಹೊಳದಂಗ, ತಪ್ಪಿ ನೀಡಿದ ನನಗ ಓ ತಪ್ಪಿ ನೀಡಿದ ನನಗ, ಏ ತಪ್ಪಿ ನೀಡಿದ ನನಗ, ನನ್ನ ಕಂದನ ಬಿಡ್ತಾರ ಕೆಟ್ಟ ಅರನದಾಗ. ಸೋರವ್ವ ನನ್ನವ್ವ ಅಳತಾಳ ಮನೆಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಅಡಿವ್ಯಾಗ, ಶಿವನೇ ಬಿಡಲ್ ಹೆಂಗೋ ಅಡಿವ್ಯಾಗ.
ಮಗನಿಗೆ ಕೈಯಾರ ಒಯ್ದು ಬಿಡಲಗ ಕೆಟ್ಟಾಯ್ತು ಮನದಾಗ. ಕೆಟ್ಟೈತಿ ಮನದಾಗ ಎಂತ ಯಾಳ ತಳ್ಳನು ಬೌಳೆ ಚಕರಯನಗ. ಏ ಸೂರವ್ವ ನನ್ನವ್ವ ಅಳತಳ ಮಣಿಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡವ್ಯಾಗ, ಮಗನ ಬಿಡಲಗಾಡವ್ಯಾಗ.
ಏ ಬಂಗಾರ ವರ್ಣ ಸೂರ್ಯನ ಕಿರಣ ಚಂದಿರ ಹೊಳದಂಗ,
ಇದಂಗ
ಗುಂಗರ ಜವಳ ಸುರದಂಗ ಹವಳ ಬೀರುನ ತೆಲಿಯಾಗ. ತಪ್ಪಿ ನೀಡಿದ ನನಗ, ತಪ್ಪಿ ನೀಡಿದ ನನಗ, ಕೊಟ್ಟ ದೂರ ಮಾಡಿದ್ಯೋ 13 ದಿವಸದಾಗ. ಸೂರವ್ವ ನನ್ನವ್ವ ಅಳತಾಳ ಮನೆಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಅಡಿವ್ಯಾಗ, ಶಿವನೇ ಬಿಡಲ್ ಹೆಂಗೋ ಅಡಿವ್ಯಾಗ.
ಕೆಟ್ಟೈತು ಮನದಾಗ. ಕೆಟ್ಟೈತಿ ಮನದಾಗ ಎಂತ ಯಾಳ ತಳ್ಳನೋ ಬೌಳೆ ಚಕರಯನಗ. ಸೂರವ್ವ ನನ್ನವ್ವ ಅಳತಳ ಮಣಿಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಗಾಡವ್ಯಾಗ, ಒಯ್ದು ಬಿಡಲಗಾಡುವ್ಯಾಗ.
ಹೊಡೆ ಹೊಡೆ. ಏ ಬೆಣಚ ಮರಡಿ ಊರ ಇಲ್ಲಪ್ಪ ದೂರ ಬೆಳಗಾವ ಜಿಲ್ಲದಾಗ, ಗುರುವ ಬೀರಸಿದ್ದ ಬಂದು ನೆನೆದನು ಹಾಲು ಮತ್ತು ದೋಣ್ಯಾಗ.
ದಿಲ್ಲಿ ನಡೆದಾನ
ಜವಳಿಗೆ ಹಯಳಲಿಂಗ ಓ ಜವಳಿಗೆ ಹಯಾಳಲಿಂಗ ಸಣ್ಣ ಸಾಹಿತ್ಯಗಾರಾಗಿ ಮೆರೆದಾನೋ ಜಗದಾಗ. ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ ಗೆಳತಿ, ಹೇಗೆ ಬಾಳುತ್ತೀಯ.
ಕೆಟ್ಟಾಯ್ತ ಮನದಾಗ ಕೆಟ್ಟೈತಿ ಮನದಾಗ ಎಂತ ಯಾಳೆ ತಂದನು ಬೌಳೆ ಸಖರಯನಗ. ಏ ಸೂರವ್ವ ನನ್ನವ್ವ ಅಳತಾಳ ಮನಿಯಾಗ ಹಡದ ಮಗನಿಗೆ ಯಾರ ಒಯ್ದು ಬಿಡಲಗಾಡವ್ಯಾಗ ಮಗನ ಬಿಡಲಗಾಡವ್ಯಾಗ.
ಏ ಬೆಣಚಮರಡಿ ಊರ ಇಲ್ಲಪ್ಪ ದೂರ ಬೆಳಗಾವ ಜಿಲ್ಲದಾಗ. ಗುರುವ ಬೀರಸಿದ್ದ ಬಂದು ನೆನೆದನು ಹಾಲು ಮತ್ತು ದೋಣ್ಯಾಗ. ಜವಳಿಗೆ ಹಯಾಳಲಿಂಗ ಓ ಜವಳಿಗೆ ಹಯಾಳಲಿಂಗ ಸಣ್ಣ ಸಾಹಿತ್ಯಗಾರಾಗಿ ಮೆರೆದಾನು ಜಗದಾಗ. ಸೂರವ್ವ ನನ್ನವ್ವ ಅಳತಾಳ ಮನೆಯಾಗ,
ಅಳತಾಳ ಮನಿಯಾಗ ಹಡದ ಮಗನಿಗೆ ಕೈಯಾರ ಒಯ್ದು
ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲ್ ಹೆಂಗೋ ಆಡಿವ್ಯಾಗ, ಶಿವನೇ ಬಿಡಲ್ ಹೆಂಗೋ ಆಡಿವ್ಯಾಗ.
ಕೆಟ್ಟೈತು ಮನದಾಗ. ಕೆಟ್ಟೈತಿ ಮನದಾಗ ಹೇಳ್ತಾ ಯಾಳೆ ತಳ್ಳಡೋ ಬೌಳೆ ಸಖರಯನಗ. ಏ ಸೂರವ್ವ ನನ್ನವ್ವ ಅಳತಾಳ ಮನಿಯಾಗ ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಗಾಡವ್ಯಾಗ ಮಗನ ಬಿಡಲಗಾಡವ್ಯಾಗ.
ಮಗನೇ ಬಿಡಲಂಗ
ಏ ನನ್ನೊಲವೇ ಹೃದಯದ ಬಾರ, ಆ ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಜೀವನವೆಲ್ಲ ನನ್ನ ಮರೆತು ಹೇಗೆ ಬಾಳುತ್ತೀಯ ಗೆಳತಿ, ಹೇಗೆ ಬಾಳುತ್ತೀಯ.
ಜೀವ ಹಿಂಡತಿ ಕೆಟ್ಟೈತ ಮನದಾಗ.
ಕೆಟ್ಟೈತಿ ಮನದಾಗ ಎಂತ ಯಾಳ ತಂದನು ಬೌಳೆ ಚಕರಯನಗ. ಸೂರವ್ವ ನನ್ನವ್ವ ಅಳತಾಳ ಮಣಿಯಾಗ, ಹಡದ ಮಗನಿಗೆ ಕೈಯಾರ ಒಯ್ದು ಬಿಡಲಂಗಾಡವ್ಯಾಗ, ಒಯ್ದು ಬಿಡಲಂಗಾಡವ್ಯಾಗ.